ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Longest Bandhana. ಯಾರೆಲ್ಲ ಈ ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ನೀವೆಲ್ಲರೂ ತಮ್ನಿಲಲ್ಲಿ ನೋಡಿರೋ ಹಾಗೇನೆ ನನಗೆ ಫೇಸ್ಬುಕ್ಕಿಂದ ಪೇಮೆಂಟ್ ರಿಸೀವ್ ಆಗಿದೆ. ಹೌದು, ಖಂಡಿತ ಪೇಮೆಂಟ್ ರಿಸೀವ್ ಆಗಿದೆ. ಫಸ್ಟು ಏ ಯಾವಾಗ ನಾನು Facebook ಸ್ಟಾರ್ಟ್ ಮಾಡಿದೆ, ಯಾವಾಗಿಂದ ಪೇಮೆಂಟ್ ಸ್ಟಾರ್ಟ್ ಆಯಿತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ನಾನು ಫೇಸ್ಬುಕ್ದು ಪ್ರೊಫೈಲ್ ನಂದು ಮುಂಚೆನೇ ಇತ್ತು, ಬಟ್ ಪ್ರೊಫೈಲ್ ಬೇಡ ಅಂತ ಹೇಳ್ಬಿಟ್ಟು ಪೇಜ್ ಅಂತ ಓಪನ್ ಮಾಡಿಕೊಂಡೆ. ಸೇಮ್ ಲಾಂಗೆಸ್ಟ್ ಬಂಧನ ಅಂತಲೇ ಹೆಸರು ಕೊಟ್ಟೆ. ಫೋಟೋಸು ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ. ಸ್ಟಾರ್ಟಿಂಗಲ್ಲಿ ನನಗೆ ವ್ಯೂಸ್ ಅಷ್ಟೊಂದು ಸಿಗಲಿಲ್ಲ, ನಾನು ಸುಮ್ಮನೆ ಆಗಿಬಿಟ್ಟೆ. ಬಟ್ ಅದರಲ್ಲಿ ಫೇಸ್ಬುಕ್ಕಲ್ಲೇ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನಾರ್ಮಲ್ ಆಗಿ ರೀಲ್ಸ್ ಅಪ್ಲೋಡ್ ಮಾಡ್ತಿದ್ದೆ. ಅದ್ರದ್ದು ಲಿಂಕ್ ನಾನು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ ಅಕೌಂಟ್ನ ಜಾಯಿಂಟ್ ಮಾಡಿದ್ದಕ್ಕೆ ನಾನು ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಏನು ರೀಲ್ಸ್ ಅಪ್ಲೋಡ್ ಮಾಡಿದಿರೋ ಅದೆಲ್ಲ ಫೇಸ್ಬುಕ್ಗೆ ಹೋಗ್ತಿತ್ತು. ಆ ಟೈಮಲ್ಲಿ ನಂದು ಒಂದು ವೀಡಿಯೋಸು, ನಾರ್ಮಲ್ ವೀಡಿಯೋಸು ಒಂದು ವೈರಲ್ ಆಯಿತು, ಟೂ ಮಿಲಿಯನ್ವರೆಗೂ ರೀಚ್ ಆಯಿತು. ಹಾಗಾಗಿ ನಂದು ಫೇಸ್ಬುಕ್ಕಲ್ಲಿ ಏನು ರೂಲ್ಸ್ ಇದೆ ಅದು ನಂದು ಅಂದರೆ ಮಾನಿಟೈಸೇಷನ್ ರೂಲ್ಸ್ ಏನಿದೆ ಅದು ಕಂಪ್ಲೀಟ್ ಆಯಿತು. ಏನಂತ ಹೇಳಿದ್ರೆ ಸ್ಟಾ ಐದು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಬೇಕು, ಒಂದು ಸಿಕ್ಸ್ಟಿ ತೌಸಂಡ್ ಮಿನಿಟ್ಸ್ ಕಂಪ್ಲೀಟ್ ಆಗಬೇಕಿತ್ತು. ಇವಾಗ ಪ್ರೆಸೆಂಟ್ ಈಗ ವಿಡಿಯೋ ನೋಡ್ತಿದ್ದೀರಲ್ಲ, ಇವಾಗ ಪ್ರೆಸೆಂಟು ಆ ಥರ ಏನೂ ಇಲ್ಲ, ಜಸ್ಟ್ ಅನ್ಲಾಕ್ ಇರುತ್ತೆ, ಅದನ್ನು ನೀವು ಲಾಕ್ ಓಪನ್ ಮಾಡ್ಕೋಬೇಕು. ಬಟ್ ನಾನು ಮಾಡೋ ಟೈಮಲ್ಲಿ ಈ ರೂಲ್ಸ್ ಇತ್ತು, ಆ ರೂಲ್ಸ್ನ ನಾನು ಕಂಪ್ಲೀಟ್ ಮಾಡ್ಕೊಂಡೆ. ಜಸ್ಟ್ ಒಂದು ವಿಡಿಯೋಯಿಂದನೇ ಕಂಪ್ಲೀಟ್ ಆಗಿಬಿಡ್ತು. ಜಸ್ಟ್ ಒನ್ ವಿಡಿಯೋಯಿಂದನೇ ನಂದು ಅದೇನು ಎಲಿಜಿಬಿಲಿಟಿ ಇತ್ತು ಅದೆಲ್ಲ ನಾನು ಕಂಪ್ಲೀಟ್ ಮಾಡ್ಕೊಂಡೆ. ಹಾಗಾಗಿ ನನಗೆ ಅಮೌಂಟ್ ಅರ್ನಿಂಗ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಪೇಔಟ್ ಅಕೌಂಟ್ ಸೆಟ್ ಮಾಡಬೇಕಿತ್ತು. ಪೇ ಪೇಔಟ್ ಅಕೌಂಟ್ ಕೂಡ ನಾನು ಯೂಟ್ಯೂಬಲ್ಲಿ ಒಬ್ಬರು ಬ್ರದರ್ ವಿಡಿಯೋ ಅಪ್ಲೋಡ್ ಮಾಡಿದ್ರು, ಯಾವ ರೀತಿ ಪೇಔಟ್ ಪೇಔಟ್ ಅಕೌಂಟ್ನ ಸೆಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಆ ವಿಡಿಯೋ ಪ್ರಕಾರ ನೋಡಿಕೊಂಡು ಪ್ರತಿಯೊಂದು ಸೆಟ್ ಮಾಡಿಕೊಂಡೆ. ಅರ್ನಿಂಗ್ಸ್ ಅರ್ನಿಂಗ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ವಿಡಿಯೋಸ್ನ ನಾನು ಡೈಲಿ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡಿದೆ. ಬಟ್ ನನಗೆ ಅರ್ನಿಂಗ್ಸ್ ಆಗ್ತಿದ್ದದ್ದು ಆ್ಯಡ್ ಆನ್ ರೀಲ್ಸಲ್ಲಿ ಮಾತ್ರ ಅರ್ನಿಂಗ್ಸ್ ಆಗ್ತಿದ್ದಿದ್ದು. ಫೋಟೋಸಿಂದ ನನಗೆ ಎಲ್ಲ ಎನಬಲ್ ಕೊಟ್ಟಿರಲಿಲ್ಲ ಇನ್ನು, ಅದು ಲಾಕಲ್ಲೇ ಇತ್ತು. ಅದನ್ನು ವೆಯ್ಟ್ ಮಾಡ್ತಿದ್ದೆ ಆಗುತ್ತಾ ಆಗುತ್ತಾ ಅಂತ. ಬಟ್ ಅರ್ನಿಂಗ್ಸ್ ಆಗ್ತಿತ್ತು ಒನ್ ಡಾಲರು ಅಂದರೆ ತಿಂಗಳಲ್ಲಿ five to six dollar earnings. ಅಯ್ಯೋ, ಈ ಥರ ಆದರೆ ಅರ್ನಿಂಗ್ಸೇ ಆಗಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ನಾರ್ಮಲ್ ಆಗಿ ಫೇಸ್ಬುಕ್ಗೆ ಅಂತಲೇ ವಿಡಿಯೋ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಒಂದಿನ ಅದು ಕೂಡ ಎನಬಲ್ ಆಯಿತು ಫೋಟೋಸಿಂದ. ಅದು ಏನು ವೀಡಿಯೋಸಿಂದ ಅರ್ನಿಂಗ್ಸ್ ಆಗ್ತಿತ್ತು, ನಾನು ಒಂದು ಪೇಮೆಂಟು ತಗೊಳ್ಳೇ ಇಲ್ಲ. ಟೋಟಲ್ ನನಗೆ ಒಂದು ಟ್ವೆಂಟಿ ಡಾಲರ್ ಆಗಿತ್ತು ಅಷ್ಟೇ. ಬಟ್ ಫಸ್ಟ್ ಏನಿತ್ತು ಫೇಸ್ಬುಕ್ದು ರೂಲ್ಸು, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದರೆ ಮಾತ್ರ ಅಕೌಂಟ್ಗೆ ದುಡ್ಡು ಬರೋ ಆಪ್ಷನ್ ಇತ್ತು. ಬಟ್ ಇವಾಗ ಮಿನಿಮಮ್ ಇಪ್ಪತ್ತೈದು ಡಾಲರ್ ಆದರೆ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದ್ಬಿಡುತ್ತೆ. ಹಾಗಾಗಿ ನಂದು ಆ್ಯಡ್ ಆನ್ ರೀಲ್ಸಿಂದ ನನಗೆ ಏಯ್ಟ್ ಮಂತ್ಸಿಂದ ಅರ್ನಿಂಗ್ಸ್ ಆಗಿದ್ದಿದ್ದು ಬರೀ ಇಪ್ಪತ್ತು ಡಾಲರ್ ಮಾತ್ರ. ಅದೇ ಫೋಟೋಸಿಂದ ಒನ್ ಮಂತಲ್ಲಿ ನನಗೆ ಮತ್ತೊಂದು ಟ್ವೆಂಟಿ ಡಾಲರ್ಸ್ ಟ್ವೆಂಟಿ ಡಾಲರ್ ಅಂದ್ರೆ twenty twenty plus forty dollars ಫೋಟೋಯಿಂದನೇ earnings ಆಯಿತು. ಟೋಟಲಿ ಸೆವೆಂಟಿ ಒನ್ ಡಾಲರ್ ಆಯಿತು. ಫಸ್ಟ್ ಪೇಮೆಂಟು ನನಗೆ ಡಾಲರ್ ಲೆಕ್ಕದಲ್ಲಾದರೆ ಏಯ್ಟಿ ತ್ರೀ ರುಪೀಸ್, ಅಂದರೆ ಏಯ್ಟಿ ತ್ರೀ ಇಲ್ಲ ಏಯ್ಟಿ ಫೈವ್ ರುಪೀಸ್ ನನಗೆ ಅಂದಾಜಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀನಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಟೋಟಲಿ ನನಗೆ ಆರು ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ ನನಗೆ ಫಸ್ಟ್ ಪೇಮೆಂಟ್ ಬಂತು. ಖುಷಿ ಆಯಿತು. ಬಟ್ ಒಂದು ಕಡೆ ಬೇಜಾರಾಯಿತು, ಸ್ವಲ್ಪ ಕಡಿಮೆ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಇಷ್ಟಾದ್ರೂ ತೊಗೊಂಡಿದ್ದೀನಲ್ವ, ಸುಮ್ಮನೆ ಮನೇಲಿದ್ರು ಯಾರು ಕೊಡ್ತಾರೆ ಅಲ್ವಾ. ಏನೋ ಅಷ್ಟು ದಿನದಿಂದ ಒಂದು ಪೇಜ್ ಕ್ರಿಯೇಟ್ ಮಾಡಿದ್ದಕ್ಕೆ, ಫೋಟೋಸ್ ಅಪ್ಲೋಡ್ ಮಾಡ್ಕೊಂಡ್ ಬರ್ತಿದ್ದಕ್ಕೆ ಸಿಕ್ತಲ್ಲ ಅನ್ನೋದೊಂದು ಖುಷಿ ಇದೆ. ನಿಮಗೂ ಯಾರೆಲ್ಲ Facebook ಅಮೌಂಟ್ ಬರ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗಾರು ಯಾವ್ದು ಯಾವ ರೀತಿ Facebook ಅರ್ನ್ ಮಾಡೋದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಹೆಲ್ಪ್ ಕೂಡ ಮಾಡ್ತೀನಿ, ನಿಮ್ಮ ಕಮೆಂಟ್ಗೆ ರಿಪ್ಲೈ ಕೂಡ ಮಾಡ್ತೀನಿ. ಇನ್ ಕೇಸ್ ನಾನು ಏನಾದರೂ ರಿಪ್ಲೈ ಮಾಡಿಲ್ಲ ಅಂದರೆ ನನ್ನ ಬಯೋದಲ್ಲಿ ನಿಮಗೆ ಇನ್ಸ್ಟಾಗ್ರಾಮ್ ಅಕೌಂಟು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಗೆ ಹೋಗಿ ಫಾಲೋ ಮಾಡಿಬಿಟ್ಟು ನಂಗೆ ಮೆಸೇಜ್ ಹಾಕಿ, ಅಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋಸು ಫೋಟೋಸ್ಗೂ ಹೋಲ್ಸ್ಕೊಂಡ್ರೆ ನಿಜವಾಗ್ಲೂ ಪೇಮೆಂಟು ಚೆನ್ನಾಗಿ ಅರ್ನಿಂಗ್ಸ್ ಆಗೋದೇ ಫೋಟೋಯಿಂದ. ಬಟ್ ನಾವು ನೀಟಾಗಿ daily per day five five ಫೋಟೋನ ಅಪ್ಲೋಡ್ ಮಾಡ್ಕೊಂಬಂದ್ರೆ ನಮಗೆ ಬರುತ್ತೆ ಪೇ ಅರ್ನಿಂಗ್ಸು ಫೋಟೋಸಿಂದ ಚೆನ್ನಾಗಿ ಆಗತ್ತೆ. ನೀವು ಯಾರೆಲ್ಲ Facebook ಪೇಜು ಆರ್ ಪ್ರೊಫೈಲು ಇನ್ನೂ ಕ್ರಿಯೇಟ್ ಮಾಡಿಲ್ಲ, ದಯವಿಟ್ಟು ಹೋಗಿ ಕ್ರಿಯೇಟ್ ಮಾಡ್ಕೊಳ್ಳಿ, ನೀವು ಕೂಡ ಅರ್ನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ಕೂಡ ಅರ್ನ್ ಮಾಡಿ ಖುಷಿ ಪಡಿ, ಆಯ್ತಾ. ಮತ್ತೆ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದೀರಾ ಅಂದ್ರೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ನನ್ನ ಕಮೆಂಟಲ್ಲಿ ನಿಜವಾಗ್ಲೂ ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. Thank you.